Hi guys, welcome back to my YouTube channel. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಹತ್ರ ಬಾಟ್ಲೈತ್ ನೋಡು. ತಗಬಾ. ನಿಧಾನ ಕಾಡು. ಸುಸ್ತಾಗೋಯ್ತಲ್ಲಪ್ಪ ನನಗೆ. ನಿನಗೆ ಸುಸ್ತಾಗೋಯ್ತಾ? ನಿಂಗೆ ಸಾರು ಮಾಡೋಣ, ಬೇಗ ಸುಲಿಯಪ್ಪು ಸಾರು ಮಾಡೋಣ. ಕಾಯಿ. ಯಾರು ಚಿನ್ನಿ ಅದು? ಯಾರು? ನೀವು ಹೋಗ್ತೀರಾ? ಬಾಯ್ ಬಾಯ್. ಬಾ ಹೋಗೋಣ. ಹೆಂಗಿದೆ ಚಿನ್ನಿ? ಚೆನ್ನಾಗಿದ್ಯಾ? ಸೂಪರ್ ಆಗಿದ್ಯಾ? ತಗೊಂಡಿದೀವಿ, ಸಖತ್ತಾಗಿದೆ. ಮಳೆಗೂ ಅದಕ್ಕೂ. ಹಾ ಹಾ. ಲೋಟ ಬಾಟ್ಲು, ಬಾಟ್ಲು ನಿಂದು ವಾಟರ್ ಬಾಟಲ್. ಬಿಂಬಿ ಏನಿಗೆ ಹೋಗು, ಇದು ಬಾಟ್ಲಿ ಐತಿ ನಿಂದು ಕುಡಿಯೋದು ಹತ್ತಾರ ಶೆಲ್ಫ್ ಮೇಲೆ.
ನಾವು ಮಕ್ಕಳುಗಳು 1.5 ವರ್ಷ 2 ವರ್ಷದ ಒಳಗಡೆನೆ ಎಲ್ಲ ಥರನೂ ಹೇಳ್ಕೊಡ್ಬೇಕು ಅವರಿಗೆ. ಯಾವ ವಸ್ತುಗಳು ಏನು ಅಂತ ಅವ್ರಿಗೆ ಹೇಳಿದ್ರೇ ಅವು ಯಾವುದು ಏನು ಅಂತ ಗೊತ್ತಾಗೋದು. ನಾವೇನು ಹೇಳ್ಕೊಡ್ಲಿಲ್ಲ, ಎಲ್ಲ ನಾವೇ ಅವ್ರಿಗೆ ಕೊಡ್ತಿರ್ತೀವಿ. ಏನೋ ಅದ್ರ ನೇಮ್ ಹೇಳ್ದೇನೆ ಅದು ಮಾಡು ಇದು ಮಾಡು, ಅದು ತೊಗೋಬಾ ಇದು ತೊಗೋಬಾ ಅಂತ ಹೇಳ್ದೇ ಮಾಡ್ತೀವಿ ಅಂತ ಅಂದರೆ ಅವರು ಯಾವತ್ತೂ ಕಲಿಯೋದೇ ಇಲ್ಲ. 1.5 ವರ್ಷದಿಂದ 2 ವರ್ಷ ಅಥವಾ 1 ವರ್ಷದ ಮೇಲೇ ನಾವೆಲ್ಲ ಹೇಳ್ತಾಯಿದ್ರೆ ಅವ್ರಿಗೆ ಯಾವ ವಸ್ತು, ಆ ವಸ್ತು ಹೆಸ್ರು ಏನು ಅಂತ ಎಲ್ಲ ಗೊತ್ತಾಗ್ಬಿಡುತ್ತೆ.
ಟಿವಿ ಹತ್ರ ಇಲ್ವಾ ಬಾಟ್ಲು? ಬಾಟಲ್, ವಾಟರ್ ಬಾಟ್ಲ್ ಎಲ್ಲಿ? ಅಲ್ಲಿ ಟಿವಿ ಹತ್ರ ಇಲ್ವಾ? ಅಲ್ಲಿ ಕಣ್ ಬಿಡೋ ಪಕ್ಕದಲ್ಲಿ ಇಲ್ವೇನೋ ಬಾಟ್ಲು? ಬಾಟ್ಲು ಎಲ್ಲ ಐತೆ? ಎಲ್ಲಿ ವಾಟರ್ ಬಾಟ್ಲಿ ಎಲ್ಲಿ? ಅದು ಲೋಟ ಅಲ್ಲ ಕಣಪ್ಪ, ಅಲ್ಲಿ ಬಾಟ್ಲಿ ಇಲ್ವಾ? ಅಲ್ಲಿ ಟಿವಿ ಹತ್ರ, ಟಿವಿ ಹತ್ರ ಬಾಟ್ಲಿ ಇಲ್ವೇನೋ? ಅದಲ್ಲ ಕಣೋ, ಟಿವಿ ಹತ್ರ ಬಾಟ್ಲಿ ಐತ್ ನೋಡು. ಹಾ, ತಗೋಬಾರ್ದನ. ಅಲ್ಲಿ ಬಾಟ್ಲು, ಟಿವಿ ಹತ್ರ ಬಾಟ್ಲು.
ಬಾಟ್ಲು ಕಣೋ, ಟಿವಿ ಹತ್ರ ಆಯ್ತು, ಹೋಗು ಅಲ್ಲಿ. ಯಾಕೋ?
ನನ್ನ ಮಗ ಯಾವ ಥರ ಅಂತ ಅಂದರೆ ಅವನಿಗೇನಾದರೂ ಹೇಳಿದ್ರು ಅವ್ನಿಗೆ ಬೇಕಂದ್ರೆ ಮಾತ್ರನೇ ಮಾಡೋದು, ಬೇಡ ಅಂದರೆ ಮಾಡಲ್ಲ. ಅವ್ನಿಗೆ ಆ ಬಾಟ್ಲಲ್ಲಿದೆ ಅಂತ ಗೊತ್ತಿದ್ರು ನನಗೆ ಗೊತ್ತಿಲ್ಲ ಅನ್ನೋ ಥರ ಡ್ರಾಮಾ ಮಾಡ್ತಾನೆ. ಎಷ್ಟು ಡ್ರಾಮಾ ಮಾಡ್ತಾನೆ ನೋಡಿ.
ನಿಧಾನ ಕಾಡು ಬಿದ್ಯಾ.
ನೋಡಿ, ನನ್ನ ಬಾಟ್ಲು ತೊಗೊಬಾ ಅಂತ ಅಷ್ಟು ಹೇಳಿದ್ರು ಅವನಿಗೆ ಅದು ತೊಗೊಬರೋಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಹೋಗ್ಬಿಟ್ಟು ಅಲ್ಲಿ ಕುದುರೆಲಿ ಆಡ್ಕೊಂಡು ಬರ್ತಿದ್ದಾನೆ. ಇವಾಗ ನೋಡೋಣ ತರ್ತಾನ ಅಂತ.
ಅಲ್ಲಿ ಹೋಗ್ಪ, ನೀರಿನ ಬಾಟ್ಲು ತಗೋಬರಪ್ಪಿ. ಅಲ್ಲಿ ಇಲ್ವಾ ಟಿವಿ ಹತ್ರ? ಕಾಣಿಸ್ತಾನೆ ಇಲ್ವಾ ಅಂತ. ಅಲ್ಲೇ ಐತಲ್ಲ, ಅಲ್ಲಿ ಅಲ್ಲೇ ಐತಲ್ಲ ಬಾಟ್ಲು ಕುಡಿಯೋ ನೀರಿಂದು. ಸುಸ್ತಾಗೋಯ್ತಲ್ಲಪ್ಪ ನನಗೆ. ನಿನ್ಗೆ ಸುಸ್ತಾಗೋಯ್ತಾ? ನಿಂಗೆ ಯಾಕಪ್ಪ ಸುಸ್ತಾಯ್ತು?
ನಾನು ಇಷ್ಟು ಹೇಳಿದ ಮೇಲೆ ಕೊನೆಗೂ ಎತ್ಕೊಂಡು ಬರ್ತಿದ್ದಾನೆ. ನಾನು ಅಲಸಂದೆ ಕಾಳು ತೊಗೊಬಿಟ್ಟಿದ್ದೆ, ನೈಟಿಗೆ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡು ಅವನ್ನ ಬಿಡಿಸೋಣ ಅಂತ ಬಿಡಿಸ್ತಾ ಇದ್ದೆ. ಸರಿ ಅಂತ ಅಂದ್ಬಿಟ್ಟು ಇವನಿಗೂ ಹಂಗೆ ಅದು ಇದು ಹೇಳ್ಕೊಡ್ತಾ ಸ್ವಲ್ಪ ಕಾಳನ್ನು ಬಿಡಿಸ್ಕೊಟ್ರೆ ಹಂಗೆ ಟೈಮು ಹೊರ್ಟೋಗುತ್ತೆ, ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಟಿವಿ ನೋಡಿಕೊಂಡು ಹಂಗೆ ಬಿಡಿಸ್ತಾ ಇದ್ವಿ. ನಾವು ಎಷ್ಟೇ ಟಿವಿ ನೋಡಲಿ ಅಥವಾ ಏನೇ ನೋಡಲಿ, ನನ್ನ ಮಗ ಅಂತೂ ಟಿವಿನೇ ನೋಡಲ್ಲ. ನಾನು ಚಿಕ್ಕವನಿಂದನೇ ಆ ಥರ ಅಭ್ಯಾಸ ಮಾಡಿಬಿಟ್ಟಿದ್ದೀನಿ.
ಚಿನ್ನಿ ಬೇಗ ಸುಲಿ ಸಾರ್ ಮಾಡೋಣ. ಬೇಗ ಬೇಗ ಸುಲಿಯಪ್ಪು, ಸಾರ್ ಮಾಡೋಣ. ಹೆಂಗ್ ತಿಂತೀಯ ಊಟ ಈಗ ಸಾರ್ ಮಾಡಿದ್ಮೇಲೆ? ಹೆಂಗ್ ತಿಂತೀಯ ಕಾಳು? ಹಾ, ಹೆಂಗ್ ತಿಂತೀಯಪ್ಪು? ಅಪ್ಪಣಿ ಪನ್ನಗ ಮುತ್ತು ಬೇಗ ಬೇಗ ಬಿಡ್ಸು. ಅಲ್ಲೆಲ್ಲ ಹಾಕ್ಬೇಡ, ಬಟ್ಲೊಳಗೇನೆ ಹಾಕ್ಬೇಕು ನೀನು. ಬಟ್ಲೊಳಕ್ ಹಾಕು, ಬಟ್ಲೊಳಗೆ ಹಾಕು. ಇಲ್ಲೇ ಐತೆ ನೋಡು, ಬಿಡ್ಸೋದನ್ನು. ಆಯ್ತು, ಇಷ್ಟು ಬೇಗ ಕರೆಕ್ಟಾಗಿ ಬಿಡಿಸ್ದೆ. ಏನ್ ಕತೆ? ಎಲ್ಲಿ ನೋಡಪ್ಪ, ಬಿಡ್ಸೋಣ ಹಂಗೆ ಹಾಕೋಣ. ಖಾಲಿ ಇಷ್ಟು ಬೇಗ ಹೆಂಗ್ ಮಾಡ್ದೆ? ಕರೆಕ್ಟಾಗಿ ಬಿಡಿಸ್ದೆ, ಏನ್ ಕತೆ? ಎಲ್ಲಾಕ್ತೆ? ಬಿಡಿಸ್ತಾ ಹಂಗೆ ಹಾಕಿದ್ಯಾ? ಏನು ನೀಟಾಗಿ ಬಿಡಿಸು. ಖಾಲಿ ಅಲ್ಲ, ಕಾಲ್ ಕೊಡ್ತಾ ಇದ್ ನೋಡು.
ಬಿಡ್ಸು. ಬಿಡ್ಸು.
ಇದ್ರ ಕಾಕರೆ ಇದ್ರ ಕಾಕ ಕಾಳ ನೋಡು, ತೆಗಿತಾನೆ ಮುರಿದಾಕಿರೋ.
ಕೊನೆಗೂ ನಾನು, ನನ್ನ ಮಾವ ಮತ್ತು ನನ್ನ ಮಗ ಮೂರು ಜನ ಸೇರಿಕೊಂಡು ಕಾಳೆಲ್ಲ ಬಿಡಿಸಿದ್ವಿ. ನನ್ನ ಮಗ ಅವನೇ ಎಲ್ಲ ಕ್ಲೀನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮರ ತೊಗೊಬಂದ್ಬಿಟ್ಟು ಪೊರಕೆಲಿ ಗುಡಿಸ್ಕೊಳ್ದೇನೆ ಹಂಗೆ ಎತ್ಕೊಳಕ್ಕೆ ಹೋಗ್ತಿದ್ದ. ಅವನಿಗೊಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಅಂದ್ಬಿಟ್ಟು ಹೆಲ್ಪ್ ಮಾಡ್ತಾಯಿದ್ದೆ. ಅವನು ಮಾಡ್ಬೇಕಂದಿದ್ದ ಕೆಲಸ ಅವನೇ ಮಾಡಬೇಕು, ಇಲ್ಲ ಅಂತಂದರೆ ಅವನಿಗೆ ಬೇಜಾರಾಗ್ಬಿಡುತ್ತೆ. ಸರಿ ಅಂತ ಅಂದ್ಬಿಟ್ಟು ಅವನಿಗೂ ಹೆಲ್ಪ್ ಮಾಡಿಕೊಂಡು ಗುಡಿಸ್ತಾಯಿದ್ದೆ. ಈ ಟಿವಿಲಿ ಅಡ್ವರ್ಟೈಸ್ ಬಂದ ತಕ್ಷಣ ಅದಕ್ಕೆ ನೋಡಿಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಸರಿ ಅಂತ ಅಂದ್ಬಿಟ್ಟು ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಟು, ಈವ್ನಿಂಗ್ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ಸ್ವಲ್ಪ ಟೆಂಪಲ್ಗೂ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ರೆಡಿ ಆದೆ. ನನ್ನ ಮಗನಿಗೂ ಸ್ವಲ್ಪ ರೆಡಿ ಆಗಿಬಿಟ್ಟು, ಇಲ್ಲೇ ಹತ್ರದಲ್ವಾ ಹೋಗೋದಿದ್ದು, ಅದಕ್ಕೆ ನಾರ್ಮಲ್ ಸ್ವಲ್ಪ ಮಡಿ ಬಟ್ಟೆ ಅಷ್ಟೇ ಹಾಕ್ಕೊಂಡು ಹೊಸದೇನೂ ಹಾಕೊಳ್ಳಿಲ್ಲ. ಸರಿ ಅಂದ್ಬಿಟ್ಟು ನನ್ನ ಮಗ ಇಲ್ಲ ಚಪ್ಪಲಿ ಇದು ಹಾಕೋ ಇದು ಹಾಕೋ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾನೆ ಅವನು. ಅದನ್ನೇ ಹಾಕೋಬೇಕಂತೆ ನಾನು ಚಪ್ಪಲಿನ.
ಅಯ್ಯೋ ಅಯ್ಯೋ ಅಯ್ಯೋ, ಹಾಕ ಇವನ. ಯಾರು ಚಿನ್ನಿ ಅದು? ಯಾರಪ್ಪ? ಅಣ್ಣ ಸೌಂಡ್ ಮಾಡ್ತಾನಂಗೆ. ಶೋ ಅನ್ನು, ಶೋ ಮಾಡಬಾರ್ದ ಥರ ಸೌಂಡ್ ಮಾಡಬೇಡ, ಮಾಡಬೇಡ ಹೇಳು, ಆ ಥರ ಮಾಡಬಾರ್ದು. ನಿಧಾನಕತ್ತು. ಅಯ್ಯೋ ಅಯ್ಯೋ, ನೀವು ಹೋಗ್ತೀರಾ? ಬಾಯ್ ಬಾಯ್.
ಅವನು ಬಾಯ್ ಮಾಡಿಬಿಟ್ಟು ಒಂದು ರೌಂಡ್ ಹೋಗೋದು ಅಂತ ಅಂದ್ಕೊಂಡು ಹಂಗೆ ಹೋಗ್ತಿದ್ದ. ಸರಿ ನಾನು ಬರಲ್ಲ ಅಂತಂದರೆ ಬಾ.
ಬರಲ್ಲ ನಾನು. ಎಲ್ಲಿಗೆ ಬಾ? ಅಲ್ಲಿ ಕೂತ್ಕೊಳ್ಳ.
ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ದೇವಸ್ಥಾನ ಇರೋದು. ಸರಿ ಹೋಗ್ಬಿಟ್ಟು ಬರೋಣ, ಹಿಂಗಿದ್ರು ಇವತ್ತು ಶುಕ್ರವಾರ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಹೊರಟ್ವಿ. ದೇವಸ್ಥಾನ ಎಲ್ಲಪ್ಪ ಇರೋದು ಅಂತಂದರೆ ಇದು ರಾಜರಾಜೇಶ್ವರಿ ನಗರದಿಂದ ಸ್ವಲ್ಪ ಒಳಗೆ ಬಂದರೆ ಪಟ್ಟಣಗೆರೆ ಅಂತ ಸಿಗುತ್ತೆ, ಲಲಿತ್ ಕ್ಯಾಸ್ಟಲ್ ಸ್ಕೂಲು, ಅದ್ರ ಹತ್ರನೇ ಇರೋದು. ನೀವು ಬೇಕು ಏನಾದರೂ ಹೋಮ ಹವನ ಪೂಜೆ ಆ ಥರ ಏನಾದ್ರು ಮಾಡಿಸ್ತೀವಿ ಅಂತಂದರೆ ಇಲ್ಲಿ ಕಾಣಿಸ್ತಿದೆಯಲ್ವ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಮಾಡ್ತಾರೆ, ಎಷ್ಟೊಂದು ಜನ ಮಾಡಿಸ್ತಿರ್ತಾರೆ. ನಾವು ಯಾವಾಗ ಬಂದ್ರೂ ಇಲ್ಲಿ ಏನಕ್ಕಾದ್ರೂ ರೆಡಿ ಮಾಡ್ತಾನೆ ಇರ್ತಾರೆ. ಒಂದು ಪೂಜೆ ಇಲ್ಲಾಂದರೆ ಹೋಮ ಮಾಡೋಕ್ಕೆ ಅಥವಾ ಯಾರಾದರೂ ಊಟ ಹಾಕ್ಸೋದು ಆ ಥರ ಏನಾದರೂ ಮಾಡ್ತಾನೆ ಇದ್ದರೆ. ತುಂಬ ದೊಡ್ಡ ದೇವಸ್ಥಾನ ಏನಲ್ಲ, ಬಟ್ ಯಾವಾಗ್ಲೂ ಏನಾದರೂ ಇದ್ದೇ ಇರುತ್ತೆ. ಇವತ್ತೂ ಯಾರೋ ಏನು ಪೂಜೆ ಮಾಡ್ಸೋಕ್ಕಿತ್ತು ಅನಿಸುತ್ತೆ, ಅದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಫುಲ್ ಒಳಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಸರಿ, ಅದಕ್ಕೆ ಹೊರಗಡೆನೇ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ದರ್ಶನ ಮಾಡ್ಕೊಂಡ್ವಿ. ನನ್ನ ಮಗ ಅಂತೂ ಅವನಿಗೆ ದೇವಸ್ಥಾನಕ್ಕೆ ಹೋಗೋದಂದರೆ ಭಾಳ ಇಷ್ಟ. ಹೋದಾಗೆಲ್ಲ ಅವನು ನಮಸ್ಕಾರ ಮಾಡಿಕೊಂಡು ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಿ ಮಾಡ್ತಾನೆ. ಅವನಿಗಂತೂ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನೋಡಿ, ಎಲ್ಲ ಬಿಂದಿಗೆಗಳೆಲ್ಲ ಇಟ್ಟು ರೆಡಿ ಮಾಡಿದ್ದಾರೆ ಊಟಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಪಾತ್ರೆಗಳನ್ನು ತೊಳೆದಿಟ್ಟಿದ್ರು. ನನ್ನ ಮಗನೂ ಸರಿ ಅಂತ ಅಂದ್ಬಿಟ್ಟು ನಮಸ್ಕಾರ ಮಾಡ್ಕೊಂಡ.
ಬಾ ಹೋಗೋಣ.
ಅಲ್ಲಿ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿರೋದ್ರಿಂದ ನಾವು ಕುತ್ಕೊಂಡು ಮೈಲಿಗೆ ಎಲ್ಲ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬೇಗ ಬಂದುಬಿಟ್ವಿ. ತುಂಬ ಹೊತ್ತು ಕುತ್ಕೊಳ್ಳೋದು ಆ ಥರ ಏನೂ ಮಾಡಲಿಲ್ಲ. ನನ್ನ ಮಗಂಗಂತೂ ಅಲ್ಲಿಂದ ಬರೋಕ್ಕೆ ಮನಸ್ಸಿಲ್ಲ. ನಮಗೆ ಇವ್ನು ಕರ್ಕೊಬರೋಷ್ಟ್ರಲ್ಲಂತೂ ಸಾಕು ಸಾಕಾಗೋಯ್ತು. ಸರಿ ಬಂದ್ಬಿಟ್ಟು ಎಲ್ಲ ಸ್ಲಿಪ್ಪರ್ ಹಾಕೊಳ್ಳೋ ಅಂತ ಅಂದ್ಬಿಟ್ಟು ಸ್ಲಿಪ್ಪರೆಲ್ಲ ಹಾಕಿಸ್ಕೊಂಡ್ರೆ ಮತ್ತೆ ವಾಪಸ್ ಅದ್ರೊಳಗಡೆನೇ ಹೋಗ್ತಿದ್ದಾನೆ. ನಮಗಂತೂ ಇವನು ಮತ್ತೆ ಅವರಪ್ಪ ಸರಿ ಅಂತ ಅಂದ್ಬಿಟ್ಟು ಕರ್ಕೊಂಡು ನಮಸ್ಕಾರ ಮಾಡ್ತಾನೆ, ರೌಂಡ್ ಹಾಕ್ತಾನೆ, ನಿಂತ್ಕೋತಾನೆ. ಅಷ್ಟು ಏನೋ ಗೊತ್ತಿಲ್ಲ, ದೇವ್ರ ಭಕ್ತಿ ಅಂದರೆ ಅಪ್ಪ ದೇವರೇ, ನನಗೂ ಅಷ್ಟೊಂದಿಲ್ಲ ಅಷ್ಟು ದೇವ್ರ ಭಕ್ತಿ ಅವನಿಗೆ. ನಮ್ಮ ಮನೆಯವ್ರೂ ಅಷ್ಟೊಂದು ಇದು ಮಾಡಲ್ಲ. ಸ್ವಲ್ಪ ನಮ್ಮ ಮನೆಯವ್ರು ನನಗೆ ಕಂಪೇರ್ ಮಾಡಿದರೆ ಸ್ವಲ್ಪ ದೇವರೆಲ್ಲ ಜಾಸ್ತಿ ಮಾಡ್ತಾರೆ. ಇವನಂತೂ ನಮ್ಮಿಬ್ರಿಗಿಂತ ಜಾಸ್ತಿ. ಸರಿ, ಇಲ್ಲಿ ಚಾಟ್ಸ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಏನಾದ್ರು ತಿನ್ನಬೇಕು ಅನ್ನಿಸ್ತಿತ್ತು, ಮಳೆ ಇತ್ತಲ್ವ. ಇಲ್ಲಿ ನಿಮಿಷಾಂಬ ಟೆಂಪಲ್ ಹತ್ರ ಬಂದಿದ್ವಿ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿವರೆಗೂ ಬಂದ್ವಿ, ಚೆನ್ನಾಗಿರುತ್ತೆ ಅಂತ. ಇಲ್ಲಿ ನೋಡಿ ಗಿರ್ಮಿಟ್ ತೊಗೊಂಡಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಪರವಾಗಿಲ್ಲ, ಲೋ ಬಡ್ಜೆಟ್ ಅಂತ ಅನಿಸುತ್ತೆ. ಇದೆಲ್ಲಿರೋದು ಅಂತ ಅಂದರೆ RR ನಗರಲ್ಲೇ ನಿಮಿಷಾಂಬ ಟೆಂಪಲ್ ಎದುರುಗಡೆನೇ ಇರೋದು, ಅಂದರೆ ಆಪೋಸಿಟ್ ಇರೋದು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇಲ್ಲಿ ನೋಡಿ, ಇಷ್ಟು ಬೌಲು, ಒಂದು ಬೌಲ್ ಫುಲ್ಲು ಕೊಟ್ಟಿರ್ತಾರೆ, 45 ರುಪೀಸ್ ಅಷ್ಟೇ. ನಮಗಂತೂ ಇಬ್ಬರು ತಿಂದು ಮಿಕ್ಕುತ್ತೆ ಅಷ್ಟಿತ್ತು. ನಮ್ಮ ಮಗನೂ ಸ್ವಲ್ಪ ತಿಂದ. ಸರಿ ಅಂತ ಅಂದ್ಬಿಟ್ಟು ವಡಾಪಾವ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಜಸ್ಟ್ 10-20 ರುಪೀಸ್ ಅಷ್ಟೇ. ನೀವು ಯಾರಾದ್ರೂ ನಿಮಿಷಾಂಬ ಟೆಂಪಲ್ಗೆ ವಿಸಿಟ್ ಮಾಡಿದರೆ ಇಲ್ಲಿ ಒಂದು ಸಲ ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾವು ನಿಮಿಷಾಂಬ ಟೆಂಪಲಿಗೆ ಬಂದಿರಲಿಲ್ವಲ್ಲ, ಅದಕ್ಕೆ ನಿಮಿಷಾಂಬ ಟೆಂಪಲ್ದು ವೀಡಿಯೋ ಏನು ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮು ಮಾರ್ನಿಂಗ್ ಬಂದಾಗ ಆ ಟೆಂಪಲ್ದು ವೀಡಿಯೋ ಎಲ್ಲ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಏನಿದೆ ಅಂತ. ತುಂಬ ಚೆನ್ನಾಗಿದೆ ಆ ಟೆಂಪಲೂ. ಸರಿ ಅಂತ ಅಂದ್ಬಿಟ್ಟು ಎಲ್ಲ ತಿಂದ್ವಿ. ನನ್ನ ಮಗ ಅಂತೂ ನಾವೆಷ್ಟು ತಿಂತೀವಿ ಅಷ್ಟೇ ಈಕ್ವಲ್ ಶೇರ್ ಅವನಿಗೂ ಕೊಡಬೇಕು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನಮ್ಮ ಮಾವಂಗೂ ಪಾರ್ಸಲ್ ತೊಗೊಂಡು ನಾವು ಅಲ್ಲೇ ತಿಂದು ಟೇಸ್ಟ್ ಚೆನ್ನಾಗಿರುತ್ತಲ್ವಂತ. ಇಲ್ಲಿ ಎಲ್ಲ ಬಸ್ಸಸ್ ಬರುತ್ತೆ, ಇವು ನೋಡ್ತಿರ್ಬೋದು ನೀವು. 225C ಇದ್ರ ಎದುರುಗಡೆನೇ ಹೋಗೋದು. ನಿಮಿಷಾಂಬ ಟೆಂಪಲ್ ಬರಬೇಕು ಅಂತಂದರೆ, ರಾಜರಾಜೇಶ್ವರಿ ಟೆಂಪಲಿಗೆ ಬರಬೇಕು ಅಂತಂದ್ರೂ ಏನೂ ಸಮಸ್ಯೆ ಇಲ್ಲ, ಆರಾಮಾಗಿ ಬರ್ಬೋದು. ಸರಿ, ಅಲ್ಲಿಂದ ಸ್ನ್ಯಾಕ್ಸ್ ತಿನ್ಕೊಂಬಂದ್ವಲ್ಲ, ಒಂದು ಸ್ವಲ್ಪ ಅಡುಗೆ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ನಾನು ಅಲಸಂದೆ ಕಾಳು ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಅದರಲ್ಲಿ ಒಂದು 4-5 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅಲಸಂದೆ ಕಾಳನ್ನ ಬೇಯೋಕ್ಕಿಟ್ಟಿದ್ದೀನಿ. ಅದು ಒಂದು 50% ಬೆಂದಿದೆ ಅಂತ ಅಂದಾಗ ನೀವು ಯಾವ ಸೊಪ್ಪು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಚಿಲ್ಕವ್ರೆ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಬೇಯಲಿ. ಬೆಂದಾದಮೇಲೆ ಅದನ್ನು ಹೆಚ್ಚಿಗೆ ನೋಡಿ ಕಾಳೆಲ್ಲ ಬೆಂದಿದೆ ಅಂದಾಗ ಆಫ್ ಮಾಡಿ. ಈ ಥರ ಸುಟ್ಟು ಮಾಡಿಕೊಂಡ್ರೆ ನೀವು ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ಗ್ಯಾಸಲ್ಲಿ ಡೈರೆಕ್ಟ್ ಸುಟ್ಟು ಮಾಡಬಾರ್ದು ಅಂತಾರೆ. ಇದನ್ನು ನಾವು ರಿಮೂವ್ ಮಾಡಿದಾಗ ಅದ್ರ ಮೇಲಿರೋ ಸಿಪ್ಪೆನೆಲ್ಲ ಏನೂ ಇದಾಗಲ್ಲ. ಅದಕ್ಕೋಸ್ಕರ ಈ ಥರ ಸುಟ್ಟು ಮಾಡ್ಕೋತೀನಿ ನಾನು. ಸರಿ, ಈ ಒಂದು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿನ ನೀಟಾಗಿ ಸುಟ್ಕೊಂಡೆ. ಆ ಕಾಳನ್ನ ಬಸ್ತಿ ಅದರಿಂದ ರಸ ಬರುತ್ತಲ್ಲ, ಅದನ್ನು ಎತ್ತಿಟ್ಕೋಬೇಕು, ವೇಸ್ಟ್ ಮಾಡಬೇಡಿ. ಇವಾಗ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, 4ರಿಂದ 5 ಮೆಣಸಿನ್ಕಾಯಿ, ಕಾಳು ಮತ್ತು ಸೊಪ್ಪು ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಸುಟ್ಕೊಂಡ್ನಲ್ಲ ಅದನ್ನು ಈ ಥರ ಸುಲಿದು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ಪೂನು ಜೀರಿಗೆ, ಒಂದು ಸ್ವಲ್ಪ ಹುಣಸೆಹಣ್ಣು, ಈರುಳ್ಳಿ ಸುಟ್ಕೊಂಡಿದ್ನಲ್ಲ ಅದನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ. ಇವಾಗ ನಾನು ಆಲ್ರೆಡಿ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು, 4ರಿಂದ 5 ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಬೇಯಿಸಿಟ್ಕೊಂಡಿರೋ ಅಲಸಂದೆ ಕಾಳು ಮತ್ತು ಚಿಲ್ಕವ್ರೆ ಸೊಪ್ಪು. ಅದಾದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ, ಅದಾದಮೇಲೆ ಸ್ವಲ್ಪ ಜೀರಿಗೆ, 1ರಿಂದ 2 ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೀಟಾಗಿ ರುಬ್ಕೊಳ್ಳೋಣ. ಅಷ್ಟರಲ್ಲಿ ಇದು ಪಲ್ಯ ಮಾಡಬೇಕಲ್ವ, ಸೊಪ್ಪು ಮತ್ತು ಕಾಳು ಬೇಯಿಸ್ಕೊಂಡಿರೋದ್ರಲ್ಲಿ ಅದನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಸಾಸಿವೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದೆರಡು ಒಣಮೆಣ್ಸಿನ್ಕಾಯಿ ಮುರಿದಿಟ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಒಂದು ಸ್ವಲ್ಪ ಈರುಳ್ಳಿ. ಅದಾದಮೇಲೆ ಒಂದು ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ. ಅದಾದಮೇಲೆ ಕರಿಬೇವು, ಅದಾದಮೇಲೆ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಕಟ್ ಮಾಡಿ ಇಟ್ಟಿದ್ವಲ್ಲ ಆ ಈರುಳ್ಳಿನ ಇದಕ್ಕೆ ಆ್ಯಡ್ ಮಾಡಿಕೊಂಡು, ಅದಾದಮೇಲೆ ಒಂದೆರಡು ಮೆಣಸಿನ್ಕಾಯಿ ಮುರಿದಿಟ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇಷ್ಟಾದರೆ ಸಾಕು. ಇದೆಲ್ಲ ಸಾಫ್ಟ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಬೇಕು ಅಂದರೆ ಸಾಲ್ಟ್ ಹಾಕೋಬೋದು. ನಾವು ಸೊಪ್ಪು ಕಾಳಿಗೆ ಉಪ್ಪಾಕಿ ಬೇಯಿಸ್ಕೊಂಡಿರೋದ್ರಿಂದ ನಾನೇನು ಇಲ್ಲಿ ಉಪ್ಪು ಆ್ಯಡ್ ಮಾಡ್ಕೋತಿಲ್ಲ, ಹಂಗೆ ಫ್ರೈ ಮಾಡ್ಕೊತಿದ್ದೀನಿ. ಅದಾದಮೇಲೆ ತೆಂಗಿನಕಾಯಿ ತುರಿ ಇದೆಯಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಸೊಪ್ಪು ಕಾಳು ಬೇಯಿಸಿ ಬಸ್ತಿಟ್ಕೊಂಡಿದ್ವಲ್ಲ ಸೊಪ್ಪು ಮತ್ತು ಕಾಳನ್ನ ಇದು ಫುಲ್ಲು ಡ್ರೈ ಇರಬೇಕು, ಈ ಥರ ನಾನು ತೋರಿಸ್ತಿದ್ದೀನಿ ಆ ಥರ. ಅದಾದರೆ ಕಾಳು ರೆಡಿ ಆಗಿಬಿಟ್ಟಿರುತ್ತೆ. ಸರಿ, ರುಬ್ಕೊಂಡಿದ್ದಾಯಿತು. ಅದಕ್ಕೆ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಆದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಇದಕ್ಕೆ ಈ ಥರ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಬಸ್ತಿ ಸೊಪ್ಪು ರಸ ಇಟ್ಕೊಂಡಿರ್ತೀವಲ್ಲ, ಅದನ್ನು ಆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಎಲ್ಲ ನೀಟಾಗಿ ತೊಳ್ಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ, ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು. ಈ ಥರ ಸೊಪ್ಪಿನ ರಸ ಹಾಕೋದ್ರಿಂದ ಬಸ್ಸಾರು ತುಂಬ ಚೆನ್ನಾಗಾಗುತ್ತೆ. ನೀವು ಒಂದ್ಸಲ ಬೇಕಾದರೆ ಟ್ರೈ ಮಾಡಿ ನೋಡ್ಬೋದು. ಅದಾದಮೇಲೆ ಉಪ್ಪು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಇಷ್ಟೇ ಗಾಯ್ಸ್ ಇವತ್ತಿನ vlog. Thank you, thanks for watching.